ಕಿಚನಲ್ಲಿ ನನ್ನೊಂದು ಫೇವ್ರೆಟ್ ಪಾರ್ಟ್ ಇದೆ, ಅದನ್ನು ತೋರಿಸ್ತೀನಿ. ನೆಕ್ಸ್ಟ್ ಕ್ಲೀನ್ ಆಗುವಾಗೆಲ್ಲ ತೋರಿಸ್ತೀನಿ ನೋಡಿ.
ಕಾರ್ನರ್ದೆಲ್ಲ ಬರುತ್ತೆ. ಹಾಂ, ಅಂದರೆ
ಇಂಥದ್ದೆಲ್ಲ ಅವ್ರು ಕೊಟ್ಟಿದ್ದಾರೆ ನೋಡಿ. ಒಂದು ವಾರದೊಳಗೆ ಆಗುತ್ತಲ್ಲ.
ಆಯಿತು, ಒಂದು ವೀಕಲ್ಲಿ.
ಕ್ರಾಕರಿ ಇದು ಪ್ಯಾಂಟ್ರಿ
ಸೊ ಇಲ್ಲಿ ಕಂಪ್ಲೀಟ್ ಪ್ಯಾಂಟ್ರಿ ಯೂನಿಟ್ ಬರುತ್ತೆ. ಪ್ಯಾಂಟ್ರಿ ನಾನು ಹೈ ಪ್ರೈಸ್ ಹೇಳ್ತಾ ಇಲ್ಲ. ಸೊ ಹಾಗಾಗಿ ನಾನು ಎಲ್ಲನೂ ಆಲ್ಮೋಸ್ಟ್ ಅವ್ರ ಕಡೆಯಿಂದ ಆಗಿರೋದ್ರಿಂದ ನಾನು ಬೆಸ್ಟ್ ಪ್ರೈಸಲ್ಲಿ, ನಾನು ತುಂಬ ಬೆಸ್ಟ್ ಪ್ರೈಸಲ್ಲಿ ನಾನು ಮಾಡಿಕೊಡ್ತೇನೆ.
ಮಾಡಿ ಕೊಡ್ತಾರೆ.
ಎಂತ ಮಾಡುದು ನೀವು?
ನಾನು ಕಡಲೆ ಮತ್ತು ತೊಂಡೆಕಾಯಿ ಪಲ್ಯ.
ತೊಂಡೆಕಾಯಿ ಪಲ್ಯ.
ಕಡಲೆ ಮತ್ತು ತೊಂಡೆಕಾಯಿ.
ಕಡಲೆ ಎಲ್ಲಿ ಉಂಟು? ಆ ಕಡಲೆ ಅದು ನಿನ್ನೆದು, ನಿನ್ನೆ ಬೀಜ ಹಾಕಿದ್ದು.
ನೆನ್ನೆ ನೆನೆಯಲಿಕ್ಕೆ ಹಾಕಿದ್ದು.
ಹಾಂ, ರಾತ್ರಿಗೆ ಇವತ್ತು
ಮತ್ತು ಮೀನು ಫ್ರೈ.
ಎಂತ?
ಮೀನು ಫ್ರೈ,
ಹಾಂ,
ಬುತಾಯಿ ಮೀನು.
ಹೊಟ್ಟೆ ನೋವು ಕಡಿಮೆ ಆಯಿತು.
ಯಾರು ನಾನು ಕೊಟ್ಟ ಮದ್ದಲ್ಲಿಯ?
ಬಂದಿದ್ಯಾ? ನೀವೇ ಕೊಟ್ಟ ಮದ್ದಲ್ಲಿ,
ಹೌದಾ?
ನಿಮ್ಮ ಸ್ಪೆಷಲ್ ಮದ್ದು.
ಮೀನು ಕ್ಲೀನಿಂಗ್,
ಕ್ಲೀನಿಂಗ್.
ಬೂತಾಯಿ, ಬೈಗೆ ಮೀನು, ಬೈಗೆ ಮೀನು.
ಗೊತ್ತಾ, ಈಗ ಎಲ್ಲರಿಗೂ ಗೊತ್ತಾಗುತ್ತೆ.
ಇದೀಗ ಅಮ್ಮ ಹೋಗಿ ತಂದದ್ದು,
Fresh fresh.
ಅಮ್ಮ ಫ್ರೆಶ್ ಆಗಿ ತಂದದ್ದು. ಇದು ಯಾವುದು ಗೊತ್ತಿಲ್ಲಲ್ಲ.
Winston D'Souza, ಓ ವಿನ್ಸ್ಟನ್ ಡಿಸೋಜ,
ಹಂಗೆ ಗಜ್ಜೆ ಸಾಂಪುಳೆ.
ಎಂತ ಮಾಡುದಾ ನೀನು?
ಎಂತ ಇಲ್ಲ.
ಅದೇ ಏನು ಮಾಡಬೇಡ, ಹಾಗೇನೆ ಕುತ್ಕೋ.
ಮಾಡುದಿಲ್ಲ. ನೀನು ಮಾಡು ಬಾ.
ನಾನು ಮಾಡಿದ್ದೀನಿ.
ಎಂತ ಊಟ?
ಹೌದು,
ಮಾಡುದು.
ಅದೇ.
ಓಕೆ, ಇವಾಗ ಕಿಚನ್ ಇದು ಸೆಟ್ಟಿಂಗ್ ಆಗ್ತಾ ಉಂಟು. ಅಂದರೆ ಇನ್ನೂ ಕೂಡ ಕೆಲವು ಕೆಲಸ ಬಾಕಿ ಇತ್ತು ನೋಡಿ, ಅದೆಲ್ಲ ಸ್ವಲ್ಪ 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 ಸಣ್ಣ ಸಣ್ಣ ಕೆಲಸ ಬಾಕಿ ಇತ್ತು, ಅದೆಲ್ಲ ಆಗ್ತಾ ಉಂಟು. ಪದ್ಮ ಅವ್ರು ಎಂತ ಮಾಡ್ತಾ ಇದ್ದೀರಾ?
ನಾನು ಸ್ವಲ್ಪ ಎಲ್ಲ ಇದು ಮಾಡ್ತಿದ್ದೆ, ಆರ್ಗನೈಸ್ ಮಾಡ್ತಾ ಇದ್ದೆ ಎಲ್ಲ.
ಅವರಿಗೆ ಅಂದರೆ ನಾನು ಹೇಳಿದ್ದು ಇದೆಲ್ಲ ನನಗೆ ಇಡ್ಲಿಕ್ಕೆ ಏನಾದರೂ ಇದು ಮಾಡಿಕೊಡಿ ಅಂತ ಹೇಳಿ, ಪ್ರೊವಿಷನ್ ಮಾಡಿ ಅಂತ ಹೇಳಿ. ಅದಕ್ಕೆಲ್ಲ ನೋಡ್ತಾ ಇದ್ದಾರೆ ಒಂದೊಂದನ್ನು ಇಟ್ಟು. ಇವಾಗ ಎಂತ ಮಾಡ್ತೀರಾ ಇದು?
ಎಲ್ಲ ಕನೆಕ್ಷನ್ಸ್ ಏನಿಲ್ಲ, ಇವಾಗ ನಿಮಗೆಲ್ಲ ಆ್ಯಕ್ಚುಲಿ ಡೈಲಿ ಯೂಸ್ ಮಾಡ್ತೀರಲ್ಲ ಇದೆಲ್ಲ.
ಹಾಂ
ಇದೆಲ್ಲ ಆಲ್ಮೋಸ್ಟ್ ಇಲ್ಲಿರೋದೆಲ್ಲ ಡೈಲಿ ಯೂಸ್ ಮಾಡೋದ್ರಿಂದ ಇದನ್ನು ನಮಗೆ ಇಲ್ಲೇ ಪ್ಲಗ್ ಕನೆಕ್ಷನ್ಸ್ ಕೊಟ್ಬಿಟ್ರೆ ನಿಮಗೆಲ್ಲದನ್ನು ಈಸಿಯಾಗಿ ಮಾಡಿಕೊಡ್ತೀವಿ.
ಹಾಂ, ಓಕೆ, ಇಲ್ಲೇ ಪ್ಲಗ್ ಕನೆಕ್ಷನ್ ಕೊಡ್ತಾರಂತೆ. ಅಂದರೆ ಡೈಲಿ ಯೂಸ್ ಮಾಡಿ ಮತ್ತೆ ತೆಗೆದು ಆ ಸೈಡ್ ಇಡೋದು ಈ ಸೈಡ್ ಇಡೋದು ಆ ರೀತಿ ಆಗಬಾರ್ದು. ಅಲ್ಲಲ್ಲಿ ನಾವು ಇದ್ರೆ ಮುಂದೆ ಬೇಗ ಬೇಗ ಎಲ್ಲವನ್ನು ಯೂಸ್ ಮಾಡ್ತೀವಿ.
ಆಗಬಾರ್ದು. ಹೌದು,
ಇಲ್ಲದ್ರೆ ಉಂಟಲ್ಲ, ಅದು ಯಾರು ಪ್ಲಗ್ ಹಾಕೋದು, ಅದನ್ನು ಆಚೆ ಇಡೋದು ಯಾರು ಅಂತೇಳಿ ನಾವು ಅದು ಯೂಸ್ ಮಾಡೋದಿಲ್ಲ, ಆಲಸ್ಯ ಆಗುತ್ತೆ.
ಹಿಂಸೆ ಅದೇ, ಅದಕ್ಕೋಸ್ಕರ ಯಾಕೆ ನಿಮ್ಗೆ ಬೇಕಂತ ಹೇಳಿದ್ರಲ್ಲ ಅದೆಲ್ಲ.
ಹೌದು.
ಸೊ ಆಲ್ಮೋಸ್ಟ್ ಅದನ್ನು ಪ್ರೊವಿಷನ್ಸ್ ಮಾಡೋದಕ್ಕೆ ಇಲ್ಲಿ ಸ್ಪೇಸ್ ಕೊಟ್ಟಿರೋದು.
ಮತ್ತೆ ಅವರದ್ದು ಅದೇ ಓವನಿಗೆಲ್ಲ ಇಲ್ಲಿ ಬಿಲ್ಟಿನ್ ಓವನ್ಗೆಲ್ಲ ಮಾಡಿ
ಹಾಂ ಹೌದು, ಬಿಲ್ಟಿನ್ ಓವನ್ ಮಾಡಿದ್ದೀನಿ ಅಲ್ಲಿ. ಇಲ್ಲಿ ಬಿಲ್ಟಿನ್ ಓವನ್ ಮತ್ತು ಪುನಃ ಇದು ಹಾಬ್ ಎರಡು ಬರುತ್ತೆ, ಸಾರಿ ಇದು ಗ್ರಿಲ್ ಎರಡು ಬರುತ್ತೆ, ಇದೆರಡು ಪೋರ್ಷನಲ್ಲೂ ಬರುತ್ತೆ.
ಗ್ರಿಲ್.
ಸೊ ಇದು ಸ್ವಲ್ಪ ನಿಮಗೆ ಇದು ಗ್ರಿಲ್, ಇದು ಓವನ್ ಸ್ವಲ್ಪ ದೊಡ್ಡದಾಗಿದೆ ಅಲ್ಲ ನಿಮ್ಮದು ಇವಾಗ ತೊಗೊಂಡಿರೋದು, ಅದಕ್ಕೋಸ್ಕರ ಸೈಜ್.
ಹೌದು, ಅದಕ್ಕೆ ಈಗ ಇದು ಮೆಜರ್ಮೆಂಟ್ ಸ್ವಲ್ಪ ಇದಾಯಿತು.
ಹಾಂ,
ಹಾಗೆ ಈಗ ಅದನ್ನು ಹುಡುಗರು ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಓಕೆ.
ನನ್ನ ಫೇವ್ರೆಟ್ ಪಾರ್ಟ್ ಅಲ್ಲಿ ಉಂಟು ನೋಡಿ, ಅದು ನನ್ನ ಫೇವ್ರೆಟ್ ಪಾರ್ಟ್ ಇದು. ನಾನು ಅವರಿಗೆ ಸಣ್ಣದು ಕ್ರೋಕರಿ ಒಂದು ನನಗೆ ಯೂನಿಟ್ ಬೇಕಂತ ಹೇಳಿದ್ದೆ, ಆದರೆ ಅವರು ಫುಲ್ಲು ದೊಡ್ಡದೇ ಮಾಡಿ ಕೊಟ್ಟಿದ್ದಾರೆ.
ಓಕೆ,
ತುಂಬ ಇಷ್ಟ ಆಯಿತು.
ಯಾಕೆಂದರೆ ಥಿಂಗ್ಸ್ ಎಲ್ಲ ಆಲ್ಮೋಸ್ಟ್ ಎಷ್ಟೊಂದು ಇರುತ್ತಲ್ಲ ನಿಮ್ಗೀಗ.
ಹೌದು ಹೌದು
ಜೊತೆಗೆ ಮೋರ್ ಓವರ್ ನಿಮ್ಗೆ ಏನಾದರೂ ಈಗ ಸೊ ಕುಕಿಂಗ್ ಚಾನಲ್ ಇರೋದ್ರಿಂದ ಸೊ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಇದನ್ನೆಲ್ಲ ವೆಸಲ್ಸ್ ಎಲ್ಲ ಇಡಲಿಕ್ಕೆ ಕ್ರಾಕರಿ ಯೂನಿಟ್ ಅವರಿಗೆ ಇದು ಸಫಿಷಿಯೆಂಟ್.
ಹೌದು
ಆ್ಯಕ್ಚುಲಿ ಇದು ಸಾಕಾಗೋದಿಲ್ಲ ಅವರಿಗೆ, ಇನ್ನೂ ಸಹ ಬೇಕಾಗುತ್ತೆ.
ಹೌದು.
ಬಟ್ ಇರೋ ಸ್ಪೇಸಲ್ಲಿ ನಾನು ಅಷ್ಟು ಪ್ರೊವಿಷನ್ಸ್ ಮಾಡಿಕೊಟ್ಟಿದ್ದೇನೆ ನಿಮಗೆ.
ಆದರೆ ಅಲ್ಲಿ ಕೂಡ ಅವರು ಮಾಡಿಕೊಟ್ಟಿದ್ದಾರೆ ನನಗೆ.
ಸೊ ಇದಕ್ಕೆ
ಕಿಚನಲ್ಲಿ ಕೂಡ ನೋಡಿ ಮೇಲೆ ಗ್ಲಾಸ್ ಎಲ್ಲ ಇಟ್ಟು ಕೊಟ್ಟಿದ್ದಾರೆ. ಅಂದರೆ ಯಾವುದಾದ್ರೂ ಶೋ ಪೀಸಸ್, ಶೋದ್ದು ಕ್ರೋಕರಿ ಅಂಥದ್ದೆಲ್ಲ ಇದೆ ಆದರೆ ನೀವು ಅಲ್ಲೆಲ್ಲ ಇಡಿ ಅಂತ ಹೇಳಿ ಅಲ್ಲಿ ಎರಡು ಸೈಡ್ ಕೂಡ ಅವರು ಗ್ಲಾಸ್ ಇದು ಮಾಡಿ ಕೊಟ್ಟಿದ್ದಾರೆ ನಮಗೆ.
ಹೌದು ಹೌದು, ಆ್ಯಕ್ಚುಲಿ ಇನ್ನೊಂದು ಕಡೆಯಿಂದ ಗ್ಲಾಸ್ ಉಂಟು, ಇದು I mean lightings ಇದೆ, ಪ್ರೊಫೈಲ್. ಇದಕ್ಕೆಲ್ಲ ನಾನು ಆ್ಯಕ್ಚುಲಿ ಓಪನ್ ಬಿಟ್ಟಿಲ್ಲ.
ಹೌದು
ಸೊ ಎಲ್ಲ ಆಲ್ಮೋಸ್ಟ್ ನಮಗೆ ಪ್ರೊಫೈಲ್ ಡೋರ್ ಪ್ರೊವಿಷನ್ಸ್ ಕೊಟ್ಟಿರೋದು ನಾನೀಗ.
ಹೌದು, ಚೆಂದ ಕಾಣುತ್ತೆ. ಇಲ್ಲದ್ರೆ ಧೂಳು ಕೂಡ ಆಗುತ್ತೆ, ಕ್ಲೀನಿಂಗ್ ಎಲ್ಲ ಕಷ್ಟ.
ಹೌದು. ಸೊ ಪ್ರೊಫೈಲ್ ಡೋರ್ ಪ್ರೊವಿಷನ್ಸ್ ಮಾಡಿ ನಾನು ಇನ್ನರ್ ಎಲ್ಲ ಕಂಪ್ಲೀಟ್ ಅದು ಹೈಲೈಟ್ ಮಾಡಲಿಕ್ಕೋಸ್ಕರ ಪ್ರೊಫೈಲ್ ಕೋ ಲೈಟ್ಸ್ ಎಲ್ಲ ಪ್ರೊವಿಷನ್ಸ್ ಮಾಡಿಕೊಟ್ಟಿದ್ದೀನಿ ಎಲ್ಲ ಪ್ರೊಫೈಲ್ ಸೈಜ್.
ಹೌದು, ಚೆನ್ನಾಗಿ ಕಾಣುತ್ತೆ.
ಆಮೇಲೆ ಅಲ್ಲಿ ಸಹ ಹಾಗೇನೆ ಸ್ವಲ್ಪ ಆ ರಿಫ್ಲೆಕ್ಷನ್ಸ್ಗೋಸ್ಕರ ಏನು ಮಾಡಿದ್ದೀನಿ, just opposite to that slab ಇದಕ್ಕೆ ಕಂಪ್ಲೀಟ್ ಇದು ಬರುತ್ತೆ, ಏನದು ಗ್ಲಾಸ್ ಮಿರರ್ ಗ್ಲಾಸಲ್ಲಿ ಪ್ರೊವಿಷನ್ಸ್ ಮಾಡಿರೋದು.
ಹೌದು ಹೌದು, ಚೆನ್ನಾಗಿದೆ. ಇದು ಸ್ವಲ್ಪ ಕ್ಲೀನ್ ಮಾಡಬೇಕು ನಾವು, ಈಗ ಡಸ್ಟ್ ಇದೆ ಅಂತ ನಾವು ಇದು ಮಾಡಲಿಲ್ಲ.
ಸೊ ಹೌದು, ಈಗೆಲ್ಲ ಸ್ವಲ್ಪ ಇನ್ನೂ ಕೆಲಸ ಆಗ್ತಾ ಉಂಟಲ್ಲ, ಫಿನಿಶಿಂಗ್ ಸ್ಟೇಜ್, ಫಿನಿಶಿಂಗ್ ಕೆಲಸ ಆಗ್ತಾ ಇದೆ. ಹಾಗಾಗಿ ಸ್ವಲ್ಪ ಎಲ್ಲನೂ ಇನ್ನೂ ಕ್ಲೀನಿಂಗ್ ಇದೆ, ಬಟ್ ಆದರೂ ಆಲ್ಮೋಸ್ಟ್ ಫಿನಿಶ್ ಆಗ್ತಾ ಇದೆ.
ಹೌದೌದು. ಇದಕ್ಕೆ ಅವರು ಪಿಲ್ಲರ್ ನೋಡಿ ಫುಲ್ ಕವರ್ ಮಾಡಿಬಿಟ್ಟಿದ್ದಾರೆ, ಅಂದರೆ ಎಂತ ಗೊತ್ತಾಗಬಾರ್ದು ಅಂತೇಳಿ ನೋಡಿ ಈ ರೀತಿ ಅವರು ಕೊಟ್ಟಿದ್ದಾರೆ.
ಧೂಳು ಆಗಬಾರ್ದಂತೇಳಿ. ಆ್ಯಕ್ಚುಲಿ ಇದು ಕಂಪ್ಲೀಟ್ ಇದು ಕಿಚನ್ ಕಾನ್ಸೆಪ್ಟ್ ಬಂದು ಬ್ಲ್ಯಾಕ್ ಆ್ಯಂಡ್ ಇದು ಕಾಪರ್ ಗೋಲ್ಡ್ ಕಾಂಬಿನೇಷನ್.
ಹೌದು
ಇದು ಕಂಪ್ಲೀಟ್ ಬ್ಲ್ಯಾಕ್ ಆ್ಯಂಡ್ ಕಾಪರ್, ಇದು ಕಾಪರ್ ಗೋಲ್ಡ್ ಕಾಂಬಿನೇಷನ್ಸ್ ಕೊಟ್ಟಿರೋದ್ರಿಂದ ಇದೊಂದು ಪಿಲ್ಲರ್ ಇತ್ತು, 9 inch by 9 inch pillar ಇತ್ತು. ಬಟ್ ನಾನೇನು ಮಾಡಿದೆ, ಅದನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿಸಿ ಇಲ್ಲಿಗೆ ನಾನು ಇದನ್ನು ನಿಮಗೆ ಫಾರ್ಟಿಕ್ ಹಾಕಿ ಪಕ್ಕದಲ್ಲಿ ನಿಮಗೆ ಇದು ಕೊಟ್ಟಿದ್ದೆ ನಾನು. ಇದು ಮೊಸಾಕ್ ಟೈಲ್ಸ್ ಅಂತ ಹೇಳ್ತಾರೆ ಅದಕ್ಕೆ.
ಹೌದು,
So I mean glass mosaic
ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಕಾಂಬಿನೇಷನ್ನೇ ಅವರು ಅಲ್ಲಿ ಕೊಟ್ಟಿದ್ದಾರೆ ಕಿಚನಿಗೆ.
same ಅದು ಸಿಮಿಲರ್ ಆಗಿ ಕೊಟ್ಟಿದ್ದೀನಿ ಅಲ್ಲಿ.
ಸೇಮ್ ಅದು ಅಲ್ಲಿಗೆ ತುಂಬ ಹೈಲೈಟ್ ಕಾಣುತ್ತೆ ಅದು ನೋಡಿ, ಇದನ್ನೇ ಅಲ್ಲಿ ಕೊಟ್ಟಿದ್ದಾರೆ.
ಹೌದು, ಅದು ಪ್ರೊಫೈಲ್ ಲೈಟ್ ಹಾಕಿರೋದ್ರಿಂದ ಸ್ವಲ್ಪ ಅಲ್ಲಿ ಇನ್ನೂ ಗ್ಲಾಸ್ ಅದು ಕಂಪ್ಲೀಟ್ ಹೈಲೈಟ್ ಆಗ್ತಾ ಇದೆ, ಆ ಗ್ಲಾಸ್ ಕಂಪ್ಲೀಟ್ ಕಾಂಬಿನೇಷನ್.
ಹೌದೌದು, ಅದು ಕೂಡ ಇನ್ನೂ ಕೂಡ ಆಗ್ಲಿಕ್ಕುಂಟು ಸುಮಾರು ಕೆಲಸ.
ಇನ್ನು ಸ್ವಲ್ಪ ಕೆಲಸಗಳುಂಟು. ಜೊತೆಗೆ ಅಲ್ಲಿ ಮೇಲೆ ಸೀಲಿಂಗಲ್ಲಿ ಈಗ ಅಲ್ಲಿ ಸಹ ಬ್ಲ್ಯಾಕ್ ಇದು ಬರುತ್ತೆ ನಿಮಗೆ ಕಂಪ್ಲೀಟ್ ಮೇಲೆ ಅಕ್ರಲಿಕ್.
ಇಲ್ಲಿ ಕೂಡ ನಿಜವಾಗ್ಲೂ ಇಲ್ಲಿ ಸೀಲಿಂಗ್ ಕ್ಲೋಸ್ ಇತ್ತು, ಆದರೆ ಅವರು ಅದು ಬೇಡ ಅಂತ ಹೇಳಿ ಇದನ್ನೊಂದು ಯುನೀಕ್ ಆಗಿ ಡಿಸೈನ್ ಕೊಟ್ಟಿದ್ದಾರೆ.
ಹೌದು, ಇದೆಲ್ಲ ಕೋಲ್ ಲೈಟ್ಸ್ ಬರುತ್ತೆ ಮೇಲೆ, ಪ್ಲಸ್ ಇದು ಲೈಟಿಂಗ್ಸ್, ಇಲ್ಲೂ ಸಹ ಲೈಟಿಂಗ್ಸ್ ಬರುತ್ತೆ ಕೆಳಗಡೆ ಕಂಪ್ಲೀಟ್ ಅದು.
ಹಾಂ ಹಾಂ, ಓಕೆ, ಅದು ಚೆಂದ ಕಾಣುತ್ತಲ್ಲ.
ಹೌದು,
ಇನ್ನು ಕೂಡ ಸುಮಾರು ಬಾಕಿ ಉಂಟು ಕೆಲಸ ಆಗ್ಲಿಕ್ಕುಂಟು. ಇಲ್ಲಿ ಕೂಡ ಒಂದು ಇದು ಬರುತ್ತಲ್ಲ.
ಇದು ನಿಮ್ಗೆ ಇಲ್ಲೊಂದು ಆ್ಯಕ್ಚುಲಿ ಕ್ರಾಕರಿ ಯೂನಿಟ್ ಅದೇ ಥರ ಬರುತ್ತೆ ಸ್ವಲ್ಪ ಇಲ್ಲಿ.
ಹಾಂ.
ಬಟ್ ಆಮೇಲೆ ನಾನು ಅದೇ ಆ್ಯಕ್ಚುಲಿ ಇದು ಕೊಡ್ಬೇಕು ಅಂದ್ಕೊಂಡಿದ್ದೆ, ಏನದು ಹೈ ಚೇರ್ ಇಲ್ಲಿ ಮಾಡುವ ಅಂತ ಅಂದ್ಕೊಂಡಿದ್ದು.
ಹಾಂ.
ಬಟ್ ಸ್ವಲ್ಪ ಜಾಸ್ತಿ ಕಂಜೆಸ್ಟೆಡ್, ಯಾಕೆಂದರೆ ಸ್ವಲ್ಪ ಡೈನಿಂಗ್ ಟೇಬಲ್ ಸ್ವಲ್ಪ ಹ್ಯೂಜ್ ಆಗಿರೋದೇ ಬೇಕಂತೇಳಿ 8 ಸೀಟರ್ ತೊಗೊಂಡಿದ್ದು. ಯಾಕೆಂದರೆ ಮನೇಲಿ 9 ಮೆಂಬರ್ಸ್ ಇರೋದ್ರಿಂದ ಅಟ್ಲೀಸ್ಟ್ 8 ಸೀಟರ್ಸ್ ಆರ್ 8 ಇದ್ದು 8 ಸೀಟರ್ಸ್ ಆದ್ರು ಮಾಡಬೇಕಂತ ಮಾಡಿದ್ವಿ.
ಹ್ಞೂ.
ಪ್ಲಸ್ ಏನಂದರೆ <clears throat> ಇವಾಗ ಅಲ್ಲಿ ಅದು ನಿಮಗೆ ದೊಡ್ಡದಾದಾಗ, I mean dining table ದೊಡ್ಡದಾದಾಗ, ಎಕ್ಸ್ಟೆನ್ಷನ್ ಆದಾಗ ಇದು ನಮಗೆ ಸ್ವಲ್ಪ ಕಂಜೆಸ್ಟೆಡ್ ಆಗುತ್ತೆ ಅಂತ ಹೇಳಿ, ಸೊ ಇವಾಗ ಇಲ್ಲೇ ಹೈ ಚೇರ್ಗೆ ನಾನು ಇಲ್ಲೇ ಪ್ರೊವಿಷನ್ಸ್ ಮಾಡ್ತಾ ಇದ್ದೀನಿ ಈಗ. I mean ಇಲ್ಲಿ ಒಂದು ಆಮೇಲೆ ಒಂದು ಇದನ್ನು ಸಪೋರ್ಟರ್ ಇದು ಮಾಡಿಬಿಟ್ಟು ಇಲ್ಲಿಗೆ ಎಕ್ಸ್ಟೆನ್ಷನ್ ಮಾಡಿ ಇಲ್ಲೇ ಹೈ ಚೇರ್ ಮಾಡುವಂತ.
ಅಂದರೆ ನಮಗೆ ಬ್ರೇಕ್ಫಾಸ್ಟಿಗೆಲ್ಲ ಅಲ್ಲಿಂದಲೇ ದೋಸೆ ಎಲ್ಲ ಮಾಡಿ ಮಕ್ಕಳಿಗೆ ಇದಕ್ಕೆಲ್ಲ ಹೋಗುವಾಗ ಇಲ್ಲೇ ಕೂತ್ಕೊಂಡು ಕೆಲಸಕ್ಕಿರಲಿ ಅಥವಾ ಯಾವುದಕ್ಕೆ ಹೋಗುವಾಗ ಇಲ್ಲೇ ಕೂತ್ಕೊಂಡು ಬಿಸಿ ಬಿಸಿಯಾಗಿ ತಿಂದು ಹೋಗಲಿಕ್ಕೆ, ಟೇಬಲ್ ತನಕ ಹೋಗೋದು ಬೇಡ ಅಂತ ಹೇಳಿ.
ಹಾಂ, ಹೌದು, ದೋಸೆ ಅದಕ್ಕೆ. ಸೊ ಆಮೇಲೆ ಇದು ಬಂದು ಐಲ್ಯಾಂಡ್. ಈ ಕಿಚನಲ್ಲಿ ಇದು ಐಲ್ಯಾಂಡ್ ಮಾಡಿರೋದು, ಪ್ರೊವಿಷನ್ಸ್ ಮಾಡಿರೋದು. ಇದು ಬಂದು ಎಲೆಕ್ಟ್ರಿಕಲ್ ಇದು ಬರುತ್ತೆ, ಇಂಡಕ್ಷನ್ ಬರುತ್ತೆ ಸ್ಟವ್. ಮತ್ತು ಪುನಃ ಇದೊಂದು ಇದು ಕ್ಯಾಫ್ ಕಂಪ್ನಿದು. ನಾವು ಇದನ್ನು ಆ್ಯಕ್ಚುಲಿ ಇದು ಆಲ್ಮೋಸ್ಟ್ ಎಷ್ಟು 100 ಸೆಂಟಿಮೀಟರ್ ಬರುತ್ತಲ್ಲ ಇದು, ಆಲ್ಮೋಸ್ಟ್ 100 ಸೆಂಟಿಮೀಟರ್ ಅಷ್ಟು ಪ್ರೊವಿಷನ್ಸ್ ಮಾಡಿರೋದು ಇದಕ್ಕೆ.
ಹೌದು.
ಯಾಕೆಂದರೆ ಆಲ್ಮೋಸ್ಟ್ ಇವ್ರದ್ದು ಕುಕ್ಕಿಂಗಲ್ಲೇ ಜಾಸ್ತಿ ನಿಮ್ಗೆ ಇದು ಮಾಡೋದ್ರಿಂದ, ಸೊ ಒಂದು ವೆಸಲ್ ಮತ್ತು ಪಕ್ಕದಲ್ಲಿ ವೆಸಲ್ ನಿಮ್ಗೆ ಏನಾಗುತ್ತೆ ಅಂದರೆ ಸ್ವಲ್ಪ ಆಕ್ಸಿಡೆಂಟ್ ಇದಾಗಬಾರ್ದು ಅಂತೇಳಿ, ಕಂಪ್ಲೀಟ್ ಸೊ ಮರ್ಜ್ ಆಗಬಾರ್ದು ಅಂತ ಹೇಳಿ ನಾವೇನು ಮಾಡಿರೋದಂದರೆ ಸಪ್ರೇಟ್ ಒಂದು ವಿಡ್ತ್ ಜಾಸ್ತಿ ತೊಗೊಂಡು ಮಾಡಿರೋದು ಇದನ್ನು.
ಹ್ಞೂ. ಹೌದು.
ಮತ್ತು ಇಲ್ಲಿಗೆ ಬಂದು ಆರ್ಟಿಫಿಷಿಯಲ್ ಗ್ರಾನೈಟ್ ಹಾಕಿರೋದು ಇದಕ್ಕೆ. ಸೊ ಇದಿನ್ನು ಪಾಟ್ಸ್ ಹಾಕಿರೋದ್ರಿಂದ ಇದೇನಾಗಿದೆ ಅಂದರೆ ಬಫರಿಂಗ್ ಮಾಡೋದ್ರಿಂದ ಇದೆಲ್ಲ ಇನ್ನೂ ಕವರ್ ಯಾವುದು ರಿಮೂವ್ ಮಾಡಿಲ್ಲ.
ಪಾಟ್ಸ್.
ಸೊ ಇದನ್ನು ಬಫರಿಂಗ್ ಇದು ಬಫರಿಂಗ್ ಮಾಡೋದ ನಂತರ ನಮ್ಗೆ ನೀಟಾಗಿ ಯಾವಾಗ ಕ್ಲೀನಾಗಿ ಇದು ಸ್ಲ್ಯಾಬ್ ನೀಟಾಗಿ ಕಾಣುತ್ತೆ.
ಇದು ಕವರ್ ತೆಗಿಲಿಲ್ಲ, ಪ್ಲಾಸ್ಟಿಕ್ ಉಂಟು ನೋಡಿ ಇಲ್ಲಿ, ಪ್ಲಾಸ್ಟಿಕ್ ಉಂಟು ಇದರ ಮೇಲೆ.
ಈಗೇನಂದರೆ ಸ್ವಲ್ಪ ಕವರ್ ಇರೋದ್ರಿಂದ, ಸೊ ಹಾಗಾಗಿ ಕವರ್ ಇರೋದ್ರಿಂದ ನಮಗೆ ಪ್ಲಾಸ್ಟಿಕ್ ಇದಾಗಿ ಪ್ರೊಟೆಕ್ಷನ್ ಟೈಲ್ ಪ್ರೊಟೆಕ್ಟರ್ ಮಾಡಿರೋದು.
ಹೌದು.
ಮತ್ತು ಇದು ಬಂದು ಯೂಶ್ವಲ್ ಆಗಿ ಎಲ್ಲ ಯಾವಾಗಲೂ ಎಲ್ಲರೂ ಟೈಲ್ಸ್ ಕೊಡ್ತಾರೆ ಅಲ್ಲಿಗೆ. ಸೊ ಇದಕ್ಕೆ ನಾನೊಂದು ಒಂದು ನಾಯಕ ಒಂದು ಹೊಸ ಕಾನ್ಸೆಪ್ಟಲ್ಲಿ ಇದು ಮಾಡುವ ಅಂತ ಹೇಳಿ ನಾನೇನು ಮಾಡಿದೆ, ಕಂಪ್ಲೀಟ್ ಅದಕ್ಕೆ ನಾನು ಸೇಮ್ ಅಲ್ಲಿ ಪಿಲ್ಲರ್ ಏನು ಹಾಕಿದ್ದೀನಿ ಅದೇ ಪಿಲ್ಲರ್ದು ಕಂಪ್ಲೀಟ್ ಅದನ್ನು ಇಲ್ಲಿ ಕಂಟಿನ್ಯೂ ಮಾಡಿದ್ದೀನಿ, ಸಿಮಿಲಾರಿಟಿ ಇರುತ್ತೆ ಅಂತ ಹೇಳಿ. ಸೊ ಅದೊಂದು ಸ್ವಲ್ಪ ಯೂನಿಕ್ ಆಗಿ ಕಾಣಿಸ್ಲಿ ಅಂತ ಹೇಳಿ ಅಲ್ಲಿ ಪ್ರೊಫೈಲ್ ಲೈಟ್ ಸಹ ಕೆಳಗಡೆ ಇಲ್ಲಿ ಪ್ರೊಫೈಲ್ ಲೈಟ್ಸ್ ಎಲ್ಲ ಕೊಟ್ಟಿದ್ದೀನಿ ನಾನು ಇಲ್ಲಿ ಕೆಳಗಡೆ.
ಹೌದು.
ಕೋಲ್ ಲೈಟ್ ಏನಾಗುತ್ತೆ ಅಂದರೆ ಅದು ರಿಫ್ಲೆಕ್ಷನ್ ಆಗುವಾಗ ಆ ಕಂಪ್ಲೀಟ್ ಇದು ಮೊಸಾಕ್ ಏನಾಗುತ್ತೆ ಅಂದರೆ ಇನ್ನೂ ಹೈಲೈಟ್ ಆಗುತ್ತೆ ಅವಾಗ ಕಂಪ್ಲೀಟ್.
ತುಂಬ ಚಂದ ಕಾಣುತ್ತೆ. ಹೌದು.
ಈ ಕಿಚನ್ಗಿದೆ ಒಂದು ಸ್ವಲ್ಪ ಹೈಲೈಟ್ ಆಗಿ, ಸೊ ಲೇಟೆಸ್ಟ್ ಟ್ರೆಂಡ್ ಯೂಸ್ ಮಾಡಿದ್ದೀನಿ ಅದೊಂದು.
ಹೈಲೈಟ್ ಚಂದ ಕಾಣುತ್ತೆ.
ಸೊ ನಂತರ ಇನ್ನೂ ಎಲ್ಲ ಸುಮಾರಿದೆ ಇನ್ನೂ ಕೆಲಸಗಳು. ಇದು ನೋಡಿ ಮೇಲೆಲ್ಲ ಆಲ್ರೆಡಿ ಎಲ್ಲ ಪ್ರೊಫೈಲ್ ಲೈಟ್ ಬರುತ್ತೆ ಇದೆಲ್ಲ. ಇನ್ನೂ ಸಹ ಮೇಲೆಲ್ಲ ಫುಲ್ಲು ಟಾಪ್ ಇದು ಲಿಫ್ಟರ್ಸ್ ಎಲ್ಲ ಬರುತ್ತೆ ಇನ್ನೂ ಉಂಟು, ಸುಮಾರು ಕೆಲಸಗಳಿದೆ.
ಇನ್ನೂ ಉಂಟು. ಇದೆಲ್ಲ ಅವರು ಸಾಫ್ಟ್ ಕ್ಲೋಸ್ ಕೊಟ್ಟಿದ್ದಾರೆ.
ಎಲ್ಲ ಕಂಪ್ಲೀಟ್ ಸಾಫ್ಟ್ ಕ್ಲೋಸ್ನರ್ ಕೊಟ್ಟಿರೋದು ಇದೆಲ್ಲ. ಇದೆಲ್ಲ ನಿಮ್ಗೆ ಏನಾಗುತ್ತೆ ಅಂದರೆ ಸಾಫ್ಟಾಗಿ ನಿಮಗೆ ಎಲ್ಲದಕ್ಕೂ ಪ್ರತಿಯೊಂದನ್ನು.
ಇಲ್ಲಂತೂ ಫುಲ್ ಔಟ್ ಇದೆ.
ಇನ್ನು ಕೂಡ ಲೈಟಿಂಗ್ ಆಗ್ಲಿಕ್ಕೆ ಉಂಟು ನಮಗೆ. ಲೈಟಿಂಗ್ ಪ್ರೊವಿಷನ್ ಆಗಲಿಲ್ಲ ಅಂದರೆ ಕಟಿಂಗ್ ಮಾಡಿ ಎಲ್ಲ ಲೈಟ್ ಬರುತ್ತೆ, ಆವಾಗ ಫುಲ್ಲು ನಿಮಗೆ ಇದು ತುಂಬ ಚೆನ್ನಾಗಿ ಕಾಣುತ್ತೆ.
ಸುಮಾರು ಇನ್ನು ಲೈಟಿಂಗ್ಸ್ ಇನ್ನೂ ಜಾಸ್ತಿ ಬರುತ್ತೆ ಅದರಲ್ಲಿ.
ಹೌದು, ಲೈಟಿಂಗ್ ತುಂಬ ಇದೆ.
ಸೊ ಇದೊಂದು ಹೈಲೈಟ್ ಮಾಡ್ಲಿಕ್ಕೆ ಅದೊಂದು ಶಾಂಡಿಲಿಯರ್ ಆ ಥರ ಕಾನ್ಸೆಪ್ಟಲ್ಲಿ ತೊಗೊಂಡಿರೋದು ಇದು.
ಹೌದು,
ಕಂಪ್ಲೀಟ್ ಕಾಂಟೆಂಪ್ರರಿ ಸ್ಟೈಲಲ್ಲಿ ಇದೆ ಇದು. ಕಂಪ್ಲೀಟ್ ಇದು ಕಿಚನ್ ಕಾನ್ಸೆಪ್ಟ್.
ತುಂಬ ಚೆಂದ ಇದೆ ಕಿಚನ್. ತುಂಬ ಜನರಿಗೆ ಇಷ್ಟ ಆಯಿತು, ತುಂಬ ದೊಡ್ಡ ಇದು ಕೊಟ್ಟಿದ್ದೀರಂತ ಹೇಳಿ.
ಓಕೆ,
ಕಿಚನ್ ನಮಗೆ ಮೇನ್, ಇಲ್ಲಿ ನಮಗೆ ಸೆಕೆ ಆಗಬಾರ್ದು, ಕೆಲಸ ಮಾಡಲಿಕ್ಕೆ ಈಸಿ ಆಗಬೇಕು.
ಹೌದು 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 ಹೌದು
ಕಿಚನ್ಗೆ ಬರೋಣ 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 ಅಂತ ಆಗಬೇಕು ಎಲ್ಲಿ ಅಲ್ವಾ?
ಹೌದು ಹೌದು
ಸ್ಪೇಸ್ ಇದ್ದರೆ ಆ ಜಾಗದಲ್ಲಿ ಅದದ್ದು ವಸ್ತು ಇದ್ದರೆ ಉಂಟು ನೋಡಿ, ಆವಾಗ ನಮಗೆ ಒಂದು ಖುಷಿ ಆಗುತ್ತೆ.
ಹೌದು, ಅದಕ್ಕೋಸ್ಕರ ಡೆಫಿನೆಟ್ಲಿ ಅಲ್ಲ, ನಿಮ್ದು ಆಲ್ಮೋಸ್ಟ್ ನೀವು ಕಿಚನಲ್ಲೇ ಇರ್ತೀರಲ್ಲ ತುಂಬ ಹೊತ್ತು.
ಇಲ್ಲದಿದ್ರೆ ನಾವು ಎಷ್ಟು ಕಷ್ಟ ಕಿಚನಲ್ಲೇ ಅಲ್ಲ ನಮಗೆ ತುಂಬ ಕಷ್ಟ ಆಗೋದು. ಹೌದು, ಇಲ್ಲಿ ನನಗೆ ಎಷ್ಟು ವಸ್ತು ಇಡಲಿಕ್ಕೆ ಪ್ರೊವಿಷನ್ ಕೊಟ್ಟಿದ್ದಾರೆ ಅಂದರೆ ತುಂಬ ಡ್ರಾಸ್ ಕೊಟ್ಟಿದ್ದಾರೆ, ತುಂಬ ವಿಚಿತ್ರ ವಿಚಿತ್ರ ರೀತಿಯಲ್ಲೆಲ್ಲ ಕೊಟ್ಟಿದ್ದಾರೆ.
ರೆಸಿಪಿ ಚಾನಲ್ ಅಂದಮೇಲೆ ಆಲ್ಮೋಸ್ಟ್ ಕಿಚನ್.
ಅಂದರೆ ಯಾವುದು ಲೇಟೆಸ್ಟ್ ಉಂಟು ಅದನ್ನೆಲ್ಲ ಅವ್ರು ಕೊಟ್ಟಿದ್ದಾರೆ ನನಗೆ, ಯಾವುದ್ರಲ್ಲೂ ಇದು ಮಾಡಲಿಲ್ಲ.
ಹೌದು, ಕಾರ್ನರ್ದೆಲ್ಲ ಬರುತ್ತೆ,
ಸ್ವಲ್ಪ ಧೂಳುಂಟು, ಆದರೆ ನಾನು ನೆಕ್ಸ್ಟ್ ಕ್ಲೀನ್ ಆಗುವಾಗೆಲ್ಲ ತೋರಿಸ್ತೀನಿ ನೋಡಿ.
ಕಾರ್ನರ್ದೆಲ್ಲ ಬರುತ್ತೆ. ಹಾಂ,
ಇಂಥದ್ದೆಲ್ಲ ಅವ್ರು ಕೊಟ್ಟಿದ್ದಾರೆ ನೋಡಿ, ಫುಲ್.
ಕಂಪ್ಲೀಟ್ ಯೂನಿಕ್ ಸ್ಟೈಲ್, ಆಮೇಲೆ ನಮ್ಗೆ ಕಂಪ್ಲೀಟ್ ಇದು ಔಟ್ ಆಫ್ ಕಂಟ್ರಿ ಸ್ಟೈಲಲ್ಲಿ ಹೇಗೆ ಇದು ಮಾಡ್ತಾರೆ ಆ ಥರ ಕಾನ್ಸೆಪ್ಟಲ್ಲಿ ನಾನು ಕೊಟ್ಟಿದ್ದೇನೆ.
ಮತ್ತೆ ಅವರು ನನಗೆ ಎಲ್ಲನೂ ಆ್ಯಫ್ಲಿ ಕಂಪನಿದ್ದೇ ಹಾಕಿದ್ದಾರೆ, ಯಾವುದು ಇದರಲ್ಲೆಲ್ಲ ಅವರು ಕಾಂಪ್ರಮೈಸ್ ಮಾಡಲಿಲ್ಲ.
ಕ್ವಾಲಿಟಿಯಲ್ಲಿ
ಕ್ವಾಲಿಟಿಯಲ್ಲಿ ಎಲ್ಲ ಅವರು ಆ್ಯಫ್ಲಿಯಲ್ಲೇ ಕೊಟ್ಟಿದ್ದಾರೆ. ಹಾಗೂ ನೆಕ್ಸ್ಟ್ ಇನ್ನೂ ಕೂಡ ಉಂಟು ಅವರದ್ದು ತುಂಬ ಯುನಿಕ್ ಇನ್ನೂ ಕೂಡ ಇದೆ, ಆದರೆ ಬರಲಿಲ್ಲ ಇನ್ನು, ಅಲ್ಲಿ ಎಲ್ಲ ಬರಲಿಕ್ಕೆ ಉಂಟು.
ಇನ್ನೂ ಸಹ ಮಾಡಲಿಕ್ಕಿದೆ ತುಂಬ. ಇನ್ನು ಅಲ್ಲಿ ಚಿಲ್ಲಿ ಇದೆಲ್ಲ ಮತ್ತು ಪೋಸ್ಟರ್ಸ್ ಎಲ್ಲ ಬರುತ್ತೆ ಅಲ್ಲಿ.
ಮತ್ತು ಆ ಕಿಟಕಿ ಕಾಣದಾಗೆ ಅದಕ್ಕೆ ಕೂಡ ಇದು ಮಾಡಲಿಕ್ಕೆ ಉಂಟು ನಮಗೆ.
ವೆನಿಷಿಯನ್ ಬ್ಲೈಂಡ್ಸ್ ಆಗ್ತಾ ಇದ್ದಾರೆ ಅಲ್ಲಿ.
ಎಲ್ಲ ತುಂಬ ಕೆಲಸ ಉಂಟು, ಸ್ವಲ್ಪ ಬಾಕಿ.
ಸೊ ಇದೇನೆಂದರೆ
ಒಂದು ವಾರದೊಳಗೆ ಆಗುತ್ತಲ್ಲ,
ಆಯಿತು, ಒಂದು ವೀಕಲ್ಲಿ ಫಿನಿಶ್ ಆಗುತ್ತೆ ಆಲ್ಮೋಸ್ಟ್.
ಎಲ್ಲ ಫಿನಿಶ್ ಆಗುತ್ತೆ.
ಕಿಚನಲ್ಲಿ ಆಲ್ಮೋಸ್ಟ್ ಎಲ್ಲ ಒನ್ ವೀಕಲ್ಲಿ ಫಿನಿಶ್ ಆಗುತ್ತೆ.
ಹೌದು, ಹಾಗಾಗಿ
ಟಾಲ್ ಯೂನಿಟ್ ಎಲ್ಲ ಪ್ರೊವಿಷನ್ಸ್ ಕೊಟ್ಟಿದ್ದೀನಿ, ಬಟ್ ಇನ್ನೂ ಅದನ್ನು ಹಾಕಿಲ್ಲ.
ಹೌದು, ಇಲ್ಲಿ ಕೊಟ್ಟಿದ್ದಾರೆ ನೋಡಿ.
ಸೊ ಪ್ರೊವಿಷನ್ಸ್ ಕೊಟ್ಟಿದ್ದೀನಿ ಅದರಲ್ಲಿ.
ಕ್ರಾಕರಿ ಇದೆಲ್ಲ, ಇದು ಪ್ಯಾಂಟ್ರಿ ಇಲ್ಲೆಲ್ಲ ಬರುತ್ತೆ ನಮಗೆ ಫುಲ್, ಏನು ಬೇಕಿದ್ರೂ ಇಡ್ಬೋದು.
ಸೊ ಇಲ್ಲಿ ಕಂಪ್ಲೀಟ್ ಪ್ಯಾಂಟ್ರಿ ಯೂನಿಟ್ ಬರುತ್ತೆ, ಪ್ಯಾಂಟ್ರಿ ಯೂನಿಟ್ ಬರುತ್ತೆ ಅದರಲ್ಲಿ. ಹೌದು, ಟೂ ಸೈಡ್ಸ್ ಸ್ಟೋರೇಜ್ ಬರುತ್ತೆ. ಹಾಂ, ಸ್ಟೋರೇಜ್ ಎಲ್ಲ ಬಾಕ್ಸಸ್ ಇಟ್ಕೊಳ್ಳಿಕ್ಕೆ ಸ್ಟೋರೇಜ್.
ಇದೆಲ್ಲ ಸ್ವಲ್ಪ ಕೆಲಸ ಬಾಕಿ ಉಂಟು.
ಹೌದು, ಇನ್ನೂ ಕೂಡ ಆ್ಯಕ್ಚುಲಿ ತುಂಬ ಸರ್ಪ್ರೈಸಸ್ ಇದೆ ಪ್ರಿಯನ್ಗೆ. ಎಲ್ಲ ಆಲ್ಮೋಸ್ಟ್ ಪ್ರಿಯನ್ಗೆ ಗೊತ್ತಿಲ್ಲ, ನಾನು ಇನ್ನೂ ಹೇಳಿಲ್ಲ ಅವ್ರಿಗೆ. ಸೊ ಅದೆಲ್ಲ it take some time ಅಲ್ವಾ, ಅದಕ್ಕೆಲ್ಲ ಟೈಮ್ ಬೇಕಾಗುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ತಾಳ್ಮೆಯಿಂದ ವೆಯ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಒಂದೊಂದು ಪಾರ್ಟ್ ಮುಗಿಸಿ ಮುಗಿಸಿ ಮಾಡುವ ಅಂತ ಹೇಳಿ. ಯಾಕೆಂದರೆ ನಾವು ಅರ್ಜೆಂಟಲ್ಲಿ ಮಾಡ್ಬೋದು, ಬಟ್ ಆದರೆ ನಾನು ಕೊಡುವಂಥ ಡಿಸೈನಲ್ಲಿ ಅಪ್ಲೈ ಮಾಡಲಿಕ್ಕಾಗೋದಿಲ್ಲ. ಮತ್ತು moreover finishing is very important. ನಾವೇನೇ ಮಾಡಿದ್ರೂ ಅದು ಕಂಪ್ಲೀಟ್ ಫಿನಿಶಿಂಗ್ ಮಾಡಿ ಕೊಡಬೇಕಾಗತ್ತೆ. ಸೊ ಹಾಗಾಗಿ ಫಿನಿಶಿಂಗಿಗೆ ನಮಗೆ ತುಂಬ ಟೈಮ್ ಹಿಡಿಯುತ್ತೆ. ಬಟ್ ಹಾಗಂತ ಅಷ್ಟೊಂದು ತುಂಬ ಡಿಲೇ ಅಂತೆಲ್ಲ ಏನಿಲ್ಲ. ಏನಂದರೆ ಸಣ್ಣ ಪುಟ್ಟ ಪ್ರಾಜೆಕ್ಟ್ ಆದರೆ ಬೇಗ ಮಾಡಿ ಮುಗಿಸ್ಬೋದು.
ಆಯ್ತು ಅಂತ ಹೇಳಿ
ಬಟ್ ಆದರೆ ಇದೆಲ್ಲ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಆಗಿರೋದ್ರಿಂದ ಸ್ವಲ್ಪ ವೆಯ್ಟ್ ಮಾಡಬೇಕು ನಾವು. ಅದಕ್ಕೋಸ್ಕರ ನಾನು ಅವ್ರಿಗೆ ಯಾವುದನ್ನು
ಹಾಗಾಗಿ ಕಷ್ಟ ಆಯ್ತು ಅವರಿಗೆ ಟೈಮ್. ಇಲ್ಲದ್ರೆ ಅವರು ನಿಜವಾಗ್ಲೂ ಈ ಪ್ರಾಜೆಕ್ಟಿಗೆ ಅವರು ಒಂದು ವರ್ಷ ಕೇಳಿದ್ರು ನನ್ನ ಹತ್ರ, ಅವರಿಗೆ ಅದು ಸರಿಯಾಗಿ ಆ ಒಂದು ವರ್ಷ ಸಿಗಲಿಲ್ಲ.
ಒಂದು 3 to 4 months ಅಷ್ಟೇ. 4 ಮಂತ್ಸಲ್ಲಿ ಇದಿಷ್ಟು ಆಲ್ಮೋಸ್ಟ್ ಎಷ್ಟಾಗ್ಬೋದು ಅಷ್ಟು ಇದು ಮಾಡಿಕೊಟ್ಟೆ.
ಹೌದು ಹೌದು,
ಬಟ್ ಈಗ ಇನ್ನು ಮುಂದೆ ಟೈಮ್ ಇದೆಯಲ್ಲ, ಸೊ ಆರಾಮಾಗಿ ಮಾಡ್ಬೋದು ಅಂತ ಹೇಳಿ ನಾನು ಒಂದೊಂದಾಗಿ ಒಂದು ಸರ್ಪ್ರೈಸ್ ಕೊಡುವ ಅಂತ ಹೇಳಿ ಒಂದೊಂದು ಸಲ ಒಂದೊಂದು ಸರ್ಪ್ರೈಸ್ ಕೊಡೋಣ ಅಂತ just waiting for the day.
ಹೌದು, ಇದು ಸುಮಾರು ಕೊಟ್ಟರು. ಇದು ನನಗೆ ಗೊತ್ತಿರಲಿಲ್ಲ ಇದರ ಬಗ್ಗೆ ಒಂದು, ಮತ್ತೆ ಅದು ಕೂಡ ಗೊತ್ತಿರಲಿಲ್ಲ ಕಿಚನ್ ಇದು ಗೋಲ್ಡ್ ಇದು ಮಾಡ್ತಾರಂತೇಳಿ ಅದೊಂದು, ಮತ್ತೆ ಚಿಮ್ನಿ ಮೇಲೆ ಅದು ಕೂಡ ನಂಗೆ ಗೊತ್ತಿರಲಿಲ್ಲ.
ಹೌದು
ಈಗ ಇಲ್ಲಿ ಏನೋ ಹೇಳ್ತಾ ಇದ್ರು ಅವಾಗ, ಇಲ್ಲಿ ಕೂಡ ಏನೋ ಮಾಡ್ತಾರೆ ಇರಬೇಕು.
ಹೌದು, ಅದು ಸಹ ಸರ್ಪ್ರೈಸ್ ಕೊಡ್ತೇನೆ.
ಸುಮಾರು ಉಂಟು ಇನ್ನು ಕೂಡ ಅವ್ರದ್ದು ಐಡಿಯಾ.
ಸೀಲಿಂಗ್ ಎಲ್ಲ ಸ್ವಲ್ಪ ಎಲ್ಲ ಲೇಟೆಸ್ಟ್, ಅಂದರೆ ಲೇಟೆಸ್ಟ್ ಸ್ಟೈಲಲ್ಲಿ ಕೊಡುವ ಅಂತ ಹೇಳಿ ಮಾಡ್ತಾ ಇದ್ದೇನೆ. ಯಾಕೆಂದರೆ ಎಲ್ಲ ಆಲ್ಮೋಸ್ಟ್ ಎಲ್ಲರ ಮನೇಲಿ ಒಂದೇ ಥರ ಇರುತ್ತಲ್ಲ. ಫಾಲ್ ಸೀಲಿಂಗ್ ಅಂದರೆ ಪಕ್ಕ ಫಾಲ್ ಸೀಲಿಂಗ್ ಅದೇ POP fall ceiling ಹಾಕಿ ಕೊಡ್ತಾರೆ. ಬಟ್ ನಾನಲ್ಲ, ಸ್ವಲ್ಪ ಯೂನಿಕ್ ಆಗಿ ಕೊಡೋಣ, ಹೊಸ ಸ್ಟೈಲಲ್ಲಿ ಮಾಡುವ ಅಂತ ಹೇಳಿ. ಸೊ ಕೆಲವೊಂದು ಕಡೆ ಸೀಲಿಂಗಲ್ಲೇ ಪ್ರೊಫೈಲು ಸಹ ಕೊಡಲಿಕ್ಕಿದೆ ನನಗೀಗ. ಸ್ವಲ್ಪ ಪ್ರೊಫೈಲ್ ಲೈಟ್ಸ್ ಎಲ್ಲ ಕೊಡ್ತೀನಿ ಅಂತ ಹೇಳಿದ್ದೇನೆ. ಸೊ ಅದೊಂದು ಹೊಸ ಕಾನ್ಸೆಪ್ಟ್, ಅದನ್ನು ಅಪ್ಲೈ ಮಾಡ್ಬೇಕು ಅಂದ್ಕೊಂಡಿದ್ದೇನೆ. ಸೊ ಅದು ನಾನು ಅವರಿಗೆ ಈಗ ಹೇಳೋದಿಲ್ಲ, ನಂತರ ಮಾಡಿ ತೋರಿಸ್ತೇನೆ ಅಷ್ಟೇ.
ನನಗೆ ಇವ್ರದ್ದು ಕೆಲಸ ಎಲ್ಲ ಇಷ್ಟ ಆಯಿತು. ನಾನು ಅದೇ ಹೇಳೋದು, ಒಮ್ಮೆಲೆ ನಿಮಗೆ ಕೂಡ ನಿಮ್ಮ ಮನೆಯಲ್ಲಿ ಇಂಟೀರಿಯರ್ ಎಲ್ಲ ಮಾಡಲಿಕ್ಕಿದ್ರೆ ನೀವು ಖಂಡಿತ ಇವರಿಗೆ ನಾನು ರೆಕಮೆಂಡ್ ಮಾಡ್ತೀನಿ. ಯಾಕೆಂದರೆ ಎಲ್ಲ ಬೆಸ್ಟ್ ಕ್ವಾಲಿಟಿಯಲ್ಲಿ ಫಿನಿಶಿಂಗ್ ಮಾಡಿ ಕೊಡ್ತಾರೆ ಅವರು, ಚೆನ್ನಾಗಿ ಮಾಡಿ ಕೊಡ್ತಾರೆ. ಯಾವುದು ಕೂಡ ಸ್ವಲ್ಪ ಸ್ಲೋ, ಅದು ಮಾತ್ರ ನಾನು ಹೇಳ್ತೀನಿ, ಸ್ವಲ್ಪ ಸ್ಲೋ. ಯಾಕೆಂದರೆ ಅರ್ಜೆಂಟ್ ಯಾವುದು ಮಾಡೋದಿಲ್ಲ ಅವರು, ಸ್ಲೋ ಅಲ್ಲಿ ಮಾಡ್ತಾರೆ.
ಹೌದು,
ನೀವು ಟೈಮ್ ಕೊಡಬೇಕಾಗತ್ತೆ ಅವರಿಗೆ, ನಾನು ಅದೇ ಹೇಳೋದು. ಹಾಗೂ ಅದೊಂದು ಮಾತ್ರ
ಕ್ವಾಲಿಟಿ ಬೆಸ್ಟ್ ಕ್ವಾಲಿಟಿ.
ಯಾಕೆಂದರೆ
ಕ್ವಾಲಿಟಿ ಅದು ಇದು, ಮತ್ತು ನಾವು ಹೇಳಿದಕ್ಕಿಂತ ಜಾಸ್ತಿನೇ ಕೊಡ್ತಾರೆ, ನಾವು ಎನಿಸಿದಕ್ಕಿಂತ ಜಾಸ್ತಿನೇ ಮಾಡ್ತಾರೆ. ಅದು ನನಗೆ ಖುಷಿ ಆಯಿತು. ನಾವು ಇಷ್ಟು ಸಣ್ಣದು ಹೇಳಿದರೆ ಅವರು ಇಷ್ಟು ದೊಡ್ಡದು ಮಾಡ್ತಾರೆ. ಹಾಗೂ ನಾನೇ ಹೇಳ್ತೀನಿ, ಎಷ್ಟು ಸರ್ ಅಷ್ಟು ಕಾಸ್ಟ್ಲಿದೆಲ್ಲ ಹಾಕಬೇಡಿ, ಅದು ಸ್ವಲ್ಪ ಇದು ಮಾಡಿ ಅಂತ ಹೇಳಿ. ಇಲ್ಲ ಪ್ರಿಯ, ಅದರಲ್ಲೆಲ್ಲ ಕಾಂಪ್ರಮೈಸ್ ಆಗಬಾರ್ದು, ಬೆಸ್ಟ್ ಕೊಡಬೇಕು ಬೆಸ್ಟ್ ಕೊಡಬೇಕು ಅಂತ ಹೇಳ್ತಾರೆ ಎಲ್ಲದಕ್ಕೂ. ಅದು ನನಗೆ ಖುಷಿ ಆಗುತ್ತೆ ಅವ್ರದ್ದು. ನಾವೇ ಬೇಡ ಅಂತ ಹೇಳಿದರು ಅವರು ಅದನ್ನು ಹಾಕುದು ಹಾಕ್ತಾರೇನೆ, ಅದು ಖುಷಿ ಆಗುತ್ತೆ. ಹಾಗೆ ಇವ್ರದ್ದು ನಂಬರ್ ಬೇಕಿದ್ದರೆ ನಾನು ಕೊಟ್ಟಿರ್ತೀನಿ. ಸುಮಾರು ಜನ ಕೇಳ್ತಾ ಇದ್ರು, ಹಾಗೂ ಸುಮಾರು ಜನರಿಗೆ ಮನೆ ಆಗಬೇಕು, ಇದು ಮಾಡಬೇಕು ಅಂತ ಹೇಳ್ತಾ ಇದ್ರು. ಹಾಗೆ ಇಂಟೀರಿಯರ್ಗೆ, ಹಾಗೆ ಕನ್ಸ್ಟ್ರಕ್ಷನ್ ವಿತ್ ಇಂಟೀರಿಯರ್ ಕೂಡ ತಗೊಳ್ತಾರೆ ಅವರು. ಫುಲ್ಲು ನಿಮಗೆ ಪ್ಯಾಕೇಜೇ ಕೊಡ್ತಾರೆ ಎಲ್ಲ, ಟೆನ್ಷನ್ ಫ್ರೀ. ಒಮ್ಮೆ ಕೊಟ್ಟರೆ ಅವರೇ
Turnkey project, complete turnkey project ಅಂದರೆ ಒಂದ್ಸಲ ಎಂಟ್ರ್ ಆದರೆ ಮತ್ತೆ ನಮಗೆ ಕಂಪ್ಲೀಟ್ ಬಿಲ್ಡಿಂಗ್ ಸಂಬಂಧಪಟ್ಟಿದ್ದು ಏನೆಲ್ಲ ಉಂಟು ಈಚ್ ಆ್ಯಂಡ್ ಎವ್ರಿಥಿಂಗ್ ನಾನು ಅದನ್ನು ಇಂಟೀರಿಯರ್ ಡಿಸೈನಿಂಗ್ ಮಾಡಿ ಕೀ ಹ್ಯಾಂಡ್ ಓವರ್ ಮಾಡೋದು ನಮ್ಮದು ಇದಿರುತ್ತೆ, ಡ್ಯೂಟಿ ಇರುತ್ತೆ.
ಮಾಡಿ ಕೊಡ್ತಾರೆ. ಹೌದು,
ಸೊ ಹಾಗಾಗಿ ನಮ್ಮದೆಲ್ಲ ಕಂಪ್ಲೀಟ್ ಟೀಮ್ ಇದ್ದಾರೆ, ನಮ್ಮದು ಟೀಮ್ ಮೆಂಬರ್ಸ್ ಎಲ್ಲರೂ. ಸೊ ಹಾಗಾಗಿ ನಾನು ಕನ್ಸ್ಟ್ರಕ್ಷನ್
ನನ್ನ ಈಗ ನಾನು ಹೇಳಿದ ಇದರಲ್ಲಿ ನೋಡಿ ನನಗೆ ಎಲ್ಲ ಬರುತ್ತೆ. ಎಲೆಕ್ಟ್ರಾನಿಕ್ಸ್ ಒಂದು ಬಿಟ್ಟು ಮತ್ತು ಹೆಚ್ಚಾಗಿ ಲೈಟ್ ಇರಲಿ, ಸೋಫಾಸ್ ಇರಲಿ, ಡೈನಿಂಗ್ ಇರಲಿ, ನಮಗೆ ಮತ್ತೆ ಕೆಲವು ಕಾಂಪ್ಲಿಮೆಂಟ್ರಿ ಕೂಡ ಅವರು ಕೊಟ್ಟರು ನನಗೆ. ಚಿಮ್ನಿ, ಹಾಬ್ ಅದೆಲ್ಲ ಕಾಂಪ್ಲಿಮೆಂಟ್ರಿ ಕೂಡ ಕೊಟ್ಟಿದ್ದಾರೆ ಅವರು. ಹಾಗೆ ಸುಮಾರು ಮಾಡ್ತಾರೆ. ಕೆಲವು ಅಂದರೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಆದರೆ ಸ್ವಲ್ಪ ನಿಮಗೆ ಕಾಂಪ್ಲಿಮೆಂಟ್ರಿ ಕೂಡ ಕೊಡ್ತಾರೆ.
ಪ್ರಾಜೆಕ್ಟ್ ಆದರೆ ಕಾಂಪ್ಲಿಮೆಂಟ್ರಿ ಮಾಡಿಕೊಡ್ತಾರೆ.
ಸಣ್ಣ ಪ್ರಾಜೆಕ್ಟಲ್ಲಿ ಅವರಿಗೆ ಆಗೋದಿಲ್ಲ, ಅದು ಅರ್ಥ ಆಗುತ್ತೆ. ಆದರೆ ಅದರಲ್ಲಿ ಕೂಡ ಒಂದು ಸಣ್ಣದೇನಾದರೂ ಕೊಡ್ತಾರೇನೆ ಅವರು.
ಕಾಂಪ್ಲಿಮೆಂಟ್ರಿ ಕೊಟ್ಟೆ ಕೊಡ್ತೀನಿ ಯಾವುದಾದ್ರೂ ಒಂದು, ಬಟ್ ಏನಂತ ಹೇಳೋದಿಲ್ಲ ಅಷ್ಟೇ.
ಹೌದು, ಹೌದಷ್ಟೇ. ಹೀಗೆ ಸುಮಾರು ಇದು ಮಾಡಿದ್ದಾರೆ. ಈಗ ಮಕ್ಕಳ ರೂಮಿಗೆ ಕೂಡ ನೋಡಿ ಯುನೀಕಾಗಿ ಡಿಸೈನ್ ಮಾಡಿದ್ದಾರೆ. ಲೆವಿಟನ್ಗೆ ಅವನು ಹೇಳಿದ ಬೇರೆ ಕ್ಯಾಬಿನ್ ಬೇಕಂತ ಅವನು ಬೇರೆ ಕ್ಯಾಬಿನ್ ಮಾಡಿಕೊಟ್ರು. ಆಮೇಲೆ ಫ್ಲೆವಿಟ ಹೇಳಿದ್ಲು ನನಗೆ ದೊಡ್ಡ ಮಿರರ್ ಬೇಕು ಅಂತೇಳಿ. ನಿಜವಾಗ್ಲೂ ಅಲ್ಲೆಲ್ಲ ಸಣ್ಣದಿತ್ತು ನಮ್ಮದು ಪ್ಲಾನ್, ಅದನ್ನೆಲ್ಲ ದೊಡ್ಡ ಮಾಡಿಕೊಟ್ರು.
ಹೌದು
ಆಮೇಲೆ ಅದು ಡೋರು ಅದೆಲ್ಲ ಅವಳಿಗೆ ಬೇರೆ ರೀತಿಯೇ ಮಾಡಿಕೊಟ್ರು ಅವರು. ಅದು ಅವರ ಬಜೆಟಲ್ಲಿ ಇರಲಿಲ್ಲ, ಆದರೂ ಅವರು ಅದನ್ನೆಲ್ಲ ನನಗೆ ಮಾಡಿಕೊಟ್ಟಿದ್ದಾರೆ ಅದೆಲ್ಲ.
ಹೌದು.
ಹಾಗೆ ಅವರು ಕಾಂಪ್ರಮೈಸ್ ಆಗಲ್ಲ, ಸುಮಾರು ಅವರದ್ರಲ್ಲಿ ಇನ್ಕ್ಲೂಡ್ ಮಾಡಿ ಅವರು ನಿಮಗೆ ಎಲ್ಲ ಪ್ಯಾಕೇಜಿಂಗ್ ಎಲ್ಲ ಒಂದು ಮನೆ ನಿಲ್ಲುವಷ್ಟು ಚೆನ್ನಾಗಿ ಮಾಡಿ ಕೊಡ್ತಾರೆ.
ಮತ್ತು ಇದು ಇಂಟೀರಿಯರ್ ಡಿಸೈನಿಂಗಲ್ಲಿ ಏನಂದರೆ, ನಾನು ಈಗ ಎಲ್ಲರೂ ನಮಗೆ ಯಾವ ಥರ 3D ಬರುತ್ತೆ, ಹೇಗೆ ಇದು ಏನದು ಡಿಸೈನ್ ಹೇಗೆ ಬರುತ್ತೆ, ನಮ್ಗೆ ಹೇಗೆ ಬರುತ್ತೆ ಮೇಡಮ್, ಹೇಗೆ ಗೊತ್ತಾಗುತ್ತೆ, ನಾನು ಏನೂ ಕೊಡೋದಿಲ್ಲ ಯಾರಿಗೂ. ಪ್ಲ್ಯಾನಿಂಗ್ ಅಂತೂ ಏನೂ ಕೊಡೋದಿಲ್ಲ ನಾನು.
ಹೌದೌದು.
ಯಾಕೆಂದರೆ ನಾನು ಅಲ್ಲಿ ಏನು ನಾನು ಸ್ಪಾಟ್ ನೋಡ್ತೀನಿ, ಅದನ್ನು ನಾನು ಏನು ಇಮ್ಯಾಜಿನ್ ಮಾಡ್ಕೊಂಡು ನಾನು ಅದನ್ನು ಡಿಸೈನ್ ಮಾಡ್ಬೇಕು, ಕ್ರಿಯೇಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಅದು ನಾನು ಯಾರಿಗೂ ಸಹ ಡಿಸ್ಕ್ರೈಬ್ ಮಾಡೋದಿಲ್ಲ.
ನಮಗೂ ಹೌದು, ನಮಗೂ ಯಾವುದು ಅವರು ಡಿಸೈನ್ ಕೊಡಲಿಲ್ಲ. ನಾನು ಏನಾದರೂ ಕೇಳಿದ್ರು ಕಿಚನ್ ಯಾವ ರೀತಿ ಬರುತ್ತೆ ಅಥವಾ ನಿಮಗೆ ಕಲರ್ ಬೇಕಿದ್ರೆ ಚೂಸ್ ಮಾಡಲಿಕ್ಕೆ ಅವ್ರು ಕೊಡ್ತಾರೆ.
ಹೌದು, ಕಲರ್ ಅಷ್ಟೇ. ಕಲರ್ ಒಂದು ನಾನು ಪ್ರೊವಿಷನ್ ಕೊಡ್ತೇನೆ ನಿಮ್ಗೆ ಈ ಥರ ಕಲರ್ ಕಾಂಬಿನೇಷನ್ ಅಂತೇಳಿ.
ಕೊಡ್ತಾರೆ.
ಬಟ್ ಕ್ವಾಲಿಟಿಲಿ ಆಗಲಿ ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗೋದಿಲ್ಲ.
ಮತ್ತು ಡಿಸೈನ್ ಅವರು ಯಾವ ರೀತಿ ಬರುತ್ತೆ ಅಂತೇಳಿ ಅಲ್ಲೇ ಬಂದು ಅವರು ಪ್ಲ್ಯಾನ್ ಮಾಡಿ ನೋಡಿ ಹೀಗೆ ಹೀಗೆ ಅಂತ ಹೇಳಿ ಹೇಳ್ತಾರೆ ಅಷ್ಟೇ.
ಡಿಸೈನ್ ಕೊಡೋದು ಸ್ಪಾಟಲ್ಲೇ ಒಂದು.
ಈ ರೀತಿ ಬರುತ್ತೆ ಪ್ರಿಯಾ, ಹೀಗೆ ಬರುತ್ತೆ ಪ್ರಿಯಾ ಅಷ್ಟೇ ಹೇಳ್ತಾರೆ ನನಗೆ. ಅದು ನನಗೆ ಇದಾಯಿತು, ಅದು ಇಷ್ಟ ಆಯಿತು. ನಾನು ಅವರಿಗೆ ಬಿಟ್ಬಿಟ್ಟೆ, ಅವರಿಗೆ ನಾನು ಏನು ಮಾಡಲಿಕ್ಕೆ ಹೋಗಲಿಲ್ಲ. ಅಂದರೆ ನೀವು ಏನು ಮಾಡ್ತೀರಾ ಅದು ಅಂತ ಹೇಳಿ ಹಾಗೆ ನಾನು.
ಹೌದು. ಸೊ ಕೆಲವೊಂದ್ಸಲ ರಿಸ್ಟ್ರಿಕ್ಷನ್ ಇರುತ್ತೆ, ಅದು ಮಾಡಬೇಡಿ ಇದು ಅಂತ ಪ್ರಾಜೆಕ್ಟ್ ನಾನು ತೊಗೊಳ್ಳೋದೇ ಇಲ್ಲ ಇನ್ಫ್ಯಾಕ್ಟ್ ಆ್ಯಕ್ಚುಲಿ.
ಹಾಂ, ಹೌದು
ಯಾಕಂದ್ರೆ ನಮ್ಗೆ ಅದು ಡಿಸ್ಟ್ರಾಕ್ಷನ್ ಆಗುತ್ತೆ ನನಗೆ. ಈಚ್ ಆ್ಯಂಡ್ ಎವ್ರಿ ನಾನು ಏನೇ ಡಿಸೈನ್ ಮಾಡಿರ್ತೀನಿ, ಅಲ್ಲಿ ಅವ್ರು ಏನೋ ಒಂದು ಹೇಳುವಾಗ ನನಗೇನಾಗುತ್ತೆ, ಅದನ್ನು ಅಪ್ಲೈ ಮಾಡಬೇಕಾದ್ರೆ ಅದು ನಂಗೆ ಡಿಸ್ಟ್ರಾಕ್ಷನ್ ಆಗುತ್ತೆ. ಆ ಕಾರಣಕ್ಕೆ ನಾನು ಯಾರದೇ ಏನೇ ನನ್ನ ಕಂಪ್ಲೀಟ್ ನನಗೆ ಬಿಟ್ಬಿಟ್ರೆ, ಕಂಪ್ಲೀಟ್ ಟರ್ನ್ ಕೀ ಪ್ರಾಜೆಕ್ಟ್ ಕೊಟ್ಟಾಗ ಅದು ಹೇಗೆ ಮಾಡಬೇಕು ಅದನ್ನು ಕಂಪ್ಲೀಟ್ ನಾನು ಅವರಿಗೆ ಮಾಡಿಕೊಟ್ಟು, ಇನ್ ಕೇಸ್ ಏನಾದರೂ ಅವರಿಗೆ ಬೇಕು ಅಂದರೆ ಅವರು ಅಡಿಷನಲ್ ಇದು ಬರುತ್ತೆ, ಏನದು ವಾಕ್ ಥ್ರೂ ಅಂತ ಹೇಳಿ ಬರುತ್ತೆ, ಇಂಟೀರಿಯರ್ಸ್ ವಾಕ್ ಥ್ರೂ.
ಹೌದು
ಅದು ನೀವು ಮಾಡಿಸಿದ್ರಲ್ಲ ಸ್ಟಾರ್ಟಿಂಗಲ್ಲಿ ಒಂದು.
ಹೌದೌದು.
ಸೊ ಇಂಟೀರಿಯರ್ಸ್ ವಾಕ್ ಥ್ರೂ ಬೇಕಂದರೆ ನೀವೇನಾದ್ರು ಓಕೆ ಅಂತ ಹೇಳಿದ್ರೆ, ನೀವು ಅದಕ್ಕೆ ಪ್ರೈಸ್ ಅದಕ್ಕೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದಾದರೆ ನಾನು ಸೊ that walk through ಮಾಡಿ ನನ್ನ ಒಂದು ಇಮ್ಯಾಜಿನೇಷನ್ ಏನಿದೆ ನಂದು ಮಾಡ್ಬೇಕಂತ ಕ್ರಿಯೇಟ್ ಮಾಡ್ತೀನಿ, ಅದನ್ನು ನಿಮ್ಗೆ ಅದರಲ್ಲಿ ತೋರಿಸ್ಬೋದು ಅಷ್ಟೇ.
ಹ್ಞೂ ಹೌದು. ವಿಡಿಯೋ ಮೂಲಕ ನೀವೆಲ್ಲ ನೋಡ್ಬೋದು ಒಳಗಡೆ ಯಾವ ರೀತಿ ಬರುತ್ತೆ ಮನೆ ಅಂತ ಹೇಳಿ.
ವಿಡಿಯೋ ಮೂಲಕ ನೀವು ನೋಡ್ಬೋದು. ಎಕ್ಸಾಕ್ಟ್ಲಿ, ಹಾಂ,
ಮತ್ತು ಕೆಲವರು ಎಣಿಸ್ತಾರೆ, ಪ್ರಿಯಾ ಏನಾದರೂ ಕೈ ಹಾಕಿದರೆ ಅದು ದೊಡ್ಡ ದೊಡ್ಡದು ಅಪ್ಪ, ನಮಗೆಲ್ಲ ಎಫೋರ್ಡ್ ಮಾಡಲಿಕ್ಕೆ ಆಗಲ್ಲ ಹಾಗೆ ಹೀಗೆ ಅಂತೇಳಿ. ಹಾಗೇನಿಲ್ಲ, ಇವ್ರ ಹತ್ರ ಬೇಕಿದ್ರೆ ನಿಮಗೆ ಸಣ್ಣಕ್ಕಿಂತ ದೊಡ್ಡ ತನಕ ಅವ್ರದ್ದು
ಖಂಡಿತ ಖಂಡಿತ. ಪ್ರಿಯನ್ ಕಡೆಯಿಂದ ಬಂದಿರೋದೆಲ್ಲ ನಾನು ಆಲ್ಮೋಸ್ಟ್ ಎಲ್ಲ ನಾನು ಅದು ಕಾಸ್ಟ್ ಬಡ್ಜೆಟಲ್ಲಿ ನಾನು ಯಾರಿಗೂ ನಾನು ಹೈ ಪ್ರೈಸ್ ಹೇಳ್ತಾ ಇಲ್ಲ. ಸೊ ಹಾಗಾಗಿ ನಾನು ಎಲ್ಲನೂ ಆಲ್ಮೋಸ್ಟ್ ಅವ್ರ ಕಡೆಯಿಂದ ಆಗಿರೋದ್ರಿಂದ ನಾನು ಬೆಸ್ಟ್ ಪ್ರೈಸಲ್ಲಿ, ನಾನು ತುಂಬ ಬೆಸ್ಟ್ ಪ್ರೈಸಲ್ಲಿ ನಾನು ಮಾಡಿಕೊಡ್ತೇನೆ ವಿತ್ ಕಾಂಪ್ಲಿಮೆಂಟ್ರೀಸ್.
ಮಾಡಿಕೊಡ್ತಾರೆ. ತುಂಬ ಈಗೆಲ್ಲ ಮಾತಾಡ್ತಾರೆ, ಯಬ್ಬಾ ಇಂಟೀರಿಯರ್ ಆರ್ಕಿಟೆಕ್ಟ್ ಅಂತ ಕೆಲವರು ಹೆದರ್ತಾರೆ.
ಎದುರ್ಕೊಳ್ಳೋ ಅವಶ್ಯಕತೆ ಎದುರುತ್ತಾರೆ, ಹೌದು.
ಹಾಗೇನಿಲ್ಲ, ಅವ್ರದ್ದು ಪ್ಯಾಕೇಜ್ ಇರುತ್ತೆ, ನಿಮಗೆ ಯಾವ ರೇಂಜಲ್ಲಿ ಬೇಕು ಆ ರೇಂಜಲ್ಲಿ ಅವರು ನಿಮಗೆ ಮಾಡಿಕೊಡ್ತಾರೆ.
ಅಷ್ಟೇ. ನಿಮ್ಮ ಒಂದು ಏನು ಇದು ಟಾರ್ಗೆಟ್ ಇಟ್ಕೊಂಡಿರ್ತೀರ, ಆ ಟಾರ್ಗೆಟ್ ರೀಚ್ ಆಗಲಿಕ್ಕೆ ನಾನು ಟ್ರೈ ಮಾಡ್ತೇನೆ.
ಹೌದು, ಮಾಡ್ತಾರೆ.
ಯಾಕಂದರೆ ಕೆಲವೊಬ್ಬರು ಈಗ ಒಂದು 10 ಲ್ಯಾಕ್ಸ್ಗೂ ಇಂಟೀರಿಯರ್ಸ್ ಮಾಡಿಸ್ತಾರೆ, ಮತ್ತು ಪುನಃ ಒಂದು ಇದು ಎಷ್ಟು 1 CR ತನಕನೂ ಮಾಡಿಸ್ತಾರೆ.
ಹೌದು ಹೌದು,
ಸೊ 10 CRಗೂ ಮಾಡಿಸ್ಬೋದು. ಬಟ್ ಅವ್ರ ಬಡ್ಜೆಟ್ ಏನಿದೆ ಅದನ್ನು ನೋಡಿ ನಾನು ವಿತಿನ್ that limit ಒಳಗಡೆ ನಾನು ಕ್ರಾಸ್ ಮಾಡದೇ ಇರೋಂಗೆ ನಾನು ಮಾಡಿಕೊಡೋದು ಅಷ್ಟೇ.
ಮಾಡಿಕೊಡ್ತಾರೆ ಮಾಡಿಕೊಡ್ತಾರೆ ಅವರು. ಹಾಗೆ ಏನು ಹೆದರ್ಬೇಕಂತಿಲ್ಲ, ಯಾರು ಕೂಡ ಇದು ಮಾಡ್ಬೋದು. ಮನೆ ಕಟ್ಟಲಿಕ್ಕೆ ಎಲ್ಲರಿಗೂ ಇಷ್ಟ ಇರುತ್ತಲ್ವ.
ಇದರಲ್ಲಿ ಶ್ರೀಮಂತರು ಬಡವರು ಅಂತ ಯಾರಿಲ್ಲ, ಯಾರು ಕೂಡ ಬಂದು ಇವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅವರು ನಿಮಗೆ ತುಂಬ ಒಳ್ಳೆ ಪ್ಲ್ಯಾನ್ ಮಾಡಿ ತುಂಬ ಚೆನ್ನಾಗಿ ಮನೆ ಮಾಡಿ ಕೊಡ್ತಾರೆ, ಅದು ಗ್ಯಾರಂಟಿ. ಓಕೆ, ಇನ್ನೂ ಕೂಡ ಸುಮಾರು ಉಂಟಂತೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ, ನಮಗೆ ಸ್ವಲ್ಪ ಡಿಸ್ಕಷನ್ ಉಂಟು.
ಅದು ಎಲ್ಲ ಒಂದು ಸೇಮ್ ಇವ್ರ ಸಪೋರ್ಟ್ ಇಲ್ಲಾಂದರೆ ನಾನು ಖಂಡಿತ ಇದಿಷ್ಟು ಮಾಡಲಿಕ್ಕೆ ನನಗೆ ಆಗ್ತಿರ್ಲಿಲ್ಲ, ಅವಕಾಶ ಇರ್ತಿರ್ಲಿಲ್ಲ. ಅಂದರೆ ಏನು ಗೊತ್ತಾ, ನಮ್ಗೆ ಇದಕ್ಕೆಲ್ಲ ತುಂಬ ಪೇಷನ್ಸ್ is very important ಇಲ್ಲಿ. ಆದರೂ ತುಂಬ ಪೇಷನ್ಸಿಂದ ಅವರು ನಿಂತು ನಾನು ಏನೇ ಹೇಳಿದ್ರು ಸಹ ಎಲ್ಲದಕ್ಕೂ ಅವರು ನನಗೆ ತುಂಬ ಸಪೋರ್ಟಿವ್ ಆಗಿದ್ದರು. ಸೊ ಅದರಿಂದ ನನಗೆ ಇಷ್ಟೆಲ್ಲ ನನಗೆ ಮಾಡಲಿಕ್ಕೆ ಈಸಿ ಆಯಿತು. ಕೆಲವ್ರು ಏನಾಗುತ್ತೆ ಅಂದರೆ ಕ್ಲೈಂಟ್ಸು ಆ ರೀತಿ ಇರೋದಿಲ್ಲ. ಕೆಲವ್ರು ಏನಾಗುತ್ತೆ, ಅವ್ರವ್ರ ಕೆಲಸ ಸ್ಟಾರ್ಟ್ ಮಾಡುವಾಗಲೇ ಅವ್ರಿಗೆ ಯಾವ ಥರ ಬರುತ್ತೆ ಏನು ಅನುಮಾನ ಅನ್ನೋದು ಇರಬಾರ್ದು ಅಷ್ಟೇ. ಈಗ ಒಂದ್ಸಲ ನನ್ನ ಕೈಲಿ ಕೊಟ್ಟಿದ್ದೀರಾ, ಮುಗೀತು. ನಾನು ಇವಾಗ ಅದನ್ನು
ನಾನು ಯಾವತ್ತೂ ಕೇಳಲಿಲ್ಲ ನೀವು ಇಲ್ಲಿ ಯಾವ್ದು ಹಾಕಿದ್ದೀರಾ, ಅಲ್ಲಿ ಯಾವ್ದು ಹಾಕಿದ್ದೀರಾ, ಇದು ಯಾಕೆ ಹಾಕಿದ್ದೀರಾ.
ಶ್ಯೂರ್.
ನಾನು ಯಾವತ್ತೂ ಅವ್ರದ್ದು ಕ್ವಶನ್ ಮಾಡಲಿಲ್ಲ, ಯಾಕೆಂದ್ರೆ ನನಗೆ ಗೊತ್ತುಂಟು ಅವರು ಹಾಕಿದ ಬೆಸ್ಟ್ ಹಾಕ್ತಾರಂತಾನೆ.
ಹ್ಞೂ ಹ್ಞೂ
ಹಾಗಾಗಿ ನಾನು ಯಾವತ್ತೂ ಕ್ವಶನ್ ಮಾಡಲಿಕ್ಕೆ ಹೋಗಲಿಲ್ಲ, ಎಷ್ಟರದ್ದು ಹಾಕಿದ್ದೀರಾ, ಯಾಕೆ ಹಾಕಿ ಎಂತ ನಾನು ಕೇಳಲಿಲ್ಲ. ಎಲ್ಲ ಕೊಟ್ಟಿದ್ದವ್ರು ಇಷ್ಟು ತನಕ ನನಗೆ ಬೆಸ್ಟ್ ಕೊಟ್ಟಿದ್ದಾರೆ, ಹಾಗಾಗಿ ನಾನು ಅಷ್ಟು ಟ್ರಸ್ಟ್ ಮಾಡ್ತೀನಿ ಅವರ ಮೇಲೆ.
<laughs> Thank you ma'am, thank you.
Okay, ಇನ್ನು ನೆಕ್ಸ್ಟ್ ಸಿಗೋಣ.
Sure, thank you.
<laughs>